ಹಾಯ್, ನಮಸ್ತೆ ಎಲ್ರಿಗೂ. Welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಸೀಮಂತ ಹೇಗಾಯಿತು ಏನು ಅನ್ನೋದನ್ನು ನಿಮ್ಮ ಜೊತೆಲಿ share ಮಾಡ್ತಿದ್ದೀನಿ. ಸೊ ನನ್ನ ಸೀಮಂತ ಆಗಿ ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಗ್ತಾ ಇದೆ. ಬಟ್ ಇವಾಗ ನಿಮ್ಮ ಜೊತೆಲಿ ಈ ಒಂದು ವ್ಲಾಗ್ನ share ಮಾಡ್ಕೊಳ್ತಿದ್ದೀನಿ. ಯಾಕೆ ಅಂತ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ನಮ್ಮ ಒಂದು ವಿಡಿಯೋಗ್ರಾಫರ್ ಏನಿದ್ರು ಅವರು ವೀಡಿಯೋನ ಕೊಡೋದಕ್ಕೆ ಎಷ್ಟು ದಿನ ಮಾಡಿದ್ರು, ಜೊತೆಗೆ ಲ್ಯಾಪ್ಟಾಪಿಂದ ನನ್ನ ಫೋನಿಗೆ ನಾನು ಸೇವ್ ಮಾಡಿಕೊಂಡು ಅದನ್ನು ಎಡಿಟ್ ಮಾಡೋ ಆ್ಯಪಿಗೆ ಹಾಕ್ಕೊಂಡು ಮಾಡೋ ಅಷ್ಟರಲ್ಲಿ ಇಷ್ಟು ದಿನ ಆಗೋಯ್ತು. ಸೊ ಸಾರಿ ಲೇಟ್ ಆಗಿದ್ದಕ್ಕೆ. ಆ್ಯಂಡ್ ಇವತ್ತಿನ ವ್ಲಾಗ್ ನನ್ನ ಸೀಮಂತ ಹೇಗಾಯಿತು ಅಂತ. ನನ್ನ ಸೀಮಂತ ಆಗಿದ್ದು ಜುಲೈ ಮೂರಕ್ಕೆ, ಒಂಬತ್ತು ತಿಂಗಳು ತುಂಬ ಆದಮೇಲೆ ನನಗೆ ಸೀಮಂತ ಮಾಡಿದ್ರು. ಸೀಮಂತದ ಡೆಕೋರೇಷನ್ ಈ ಥರ ಇದೆ. ಸೊ ಬಾಳೆ ಎಲೆಯಲ್ಲಿ ಡೆಕೋರೇಷನ್ನ ಮಾಡಿಸಿದ್ವಿ, ಬಾಳೆ ಎಲೆ ಹಾಗೆ ಚೆಂಡು ಹೂವಲ್ಲಿ. ಸೊ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ತುಂಬ ಒಂದಷ್ಟು ಡೆಕೋರೇಷನ್ ಫೋಟೋಸ್ನ ಕಳಿಸಿದ್ರು. ಅದರಲ್ಲಿ ನನಗೆ ಇದಿಷ್ಟ ಆಯಿತು, ನನಗೆ ಕಿರಣ್ಗೆ ಹಾಗೆ ನನ್ನ ಫ್ರೆಂಡ್ಸ್ಗಳಿಗೆಲ್ರಿಗೂ ಇದಿಷ್ಟ ಆಯಿತು. ಸೊ ಹಾಗಾಗಿ ಇದನ್ನೇ ನಾನು ಸೆಲೆಕ್ಟ್ ಮಾಡಿಕೊಂಡೆ. ಫೋನಲ್ಲಿ ನಮಗೆ ಡೆಕೋರೇಷನ್ದು ಫೋಟೋಸ್ ತೋರಿಸಿದಾಗ ಒಂದು ಸ್ವಲ್ಪ ಜಾಸ್ತಿ ಫ್ಲವರ್ಸ್ನ ಯೂಸ್ ಮಾಡಿದ್ದಾರೆ ಅನ್ನಿಸ್ತಿತ್ತು. ಬಟ್ ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಡೆಕೋರೇಷನು. ಸೊ ಇವಾಗ ಎಲ್ಲ ತಟ್ಟೆ ಸಾಮಾನು ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಸೀಮಂತಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ ಅಂತ ಹೇಳಿಬಿಟ್ಟು ನಾನು ಆಲ್ರೆಡಿ ಒಂದು ವ್ಲಾಗ್ನ ಮಾಡಿದ್ದೀನಿ. ಸೊ ಅದರಲ್ಲಿ ಸೀಮಂತದ ಬೆಳಿಗ್ಗೆ ನಾವು ಏನೇನು ಮಾಡಿದ್ವಿ ಅನ್ನೋದನ್ನು share ಮಾಡಿದ್ದೀನಿ. ಸೊ ಯಾರಾದರೂ ಆ ವ್ಲಾಗ್ನ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಸೊ ಅವತ್ತಿನ ದಿನ ಬೆಳಿಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮಾಡಿದ್ರು, ಕೆಲವೊಂದಷ್ಟು ಶಾಸ್ತ್ರಗಳನ್ನ ಮಾಡಿದ್ರು ನನ್ನ ಕಿರಣನ್ನ ಕೂರಿಸಿ. ಅದ್ರ ಜೊತೆಗೆ ಒಂದು ಒಂಬತ್ತು ಚೊಂಬನ್ನ ಇಟ್ಟು ನನ್ನನ್ನು ಮಧ್ಯದಲ್ಲಿ ಕೂರಿಸಿ ಹೊರಗಡೆನೆ ಸ್ನಾನ ಕೂಡ ಮಾಡಿಸಿದ್ರು. ಸೊ ಅದು ವ್ಲಾಗ್ share ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಸೀಮಂತಕ್ಕೆ ಅಂತ ಹೇಳಿ ಈ ರೀತಿ ನಾನು ರೆಡಿಯಾಗಿದ್ದೀನಿ. ಸೀರೆ ಬಂದು ಮೆಹಂದಿ ಗ್ರೀನ್ ಕಲರು, ಹಾಗೆ ಬಾರ್ಡರ್ ಬಂದು ಪರ್ಪಲ್ ಕಲರ್ ಇದೆ, ಒಂಥರ ಲೈಟ್ ಪರ್ಪಲ್ಲು. ಸೊ ತುಂಬ ಚೆನ್ನಾಗಿದೆ ಸೀರೆ. ನಾವು ಫಸ್ಟ್ ರೆಡ್ ಕಲರ್ ತೊಗೊಂಡಿದ್ವಿ, ನೀವು ಅದೇ ಹಳೆ ವಿಡಿಯೋದಲ್ಲಿ ನೋಡಿದರೆ. ರೆಡ್ ಕಲರ್ ಏನಂತ ಅಂದರೆ ಸೀರೆ ಹಾಗೆ ಬಾರ್ಡರು ಎಲ್ಲ ಕೂಡ ಸೇಮ್ ರೆಡ್ಡಲ್ಲೇ ಇತ್ತು. ಆದರೆ ಕಿರಣಿಗೆ ಅದು ಇಷ್ಟ ಆಯಿತು ಅಂದ್ಬಿಟ್ಟು ಅದನ್ನೇ ತೊಗೊಂಡು ಬಂದ್ವಿ. ಬಟ್ ಅದಾದಮೇಲೆ ಒಂದು ಸ್ವಲ್ಪ ಆದರೂ ಗ್ರೀನ್ ಇರಬೇಕು ಸೀರೆಯಲ್ಲಿ ಸೀಮಂತಕ್ಕೆ ಅಂತ ಹೇಳಿದ್ರು. ಹಾಗಾಗಿ ಸರಿ ಅಂತ ಮತ್ತೆ ರಿಟರ್ನ್ ಮಾಡಿ ಈ ಸೀರೆನ ನಾವು ತೊಗೊಂಡ್ವಿ.
ನನಗೆ ಈ ಸೀರೆ ತುಂಬ ಇಷ್ಟ ಆಯಿತು. ನಾವು ಸೆಕೆಂಡ್ ಟೈಮ್ ಎಕ್ಸ್ಚೇಂಜ್ ಮಾಡ್ಸೋಕೆ ಹೋದಾಗಲೂ ಕೂಡ ಎರಡು ಸೀರೆನ ಸೆಲೆಕ್ಟ್ ಮಾಡಿದ್ದೆ. ಆವಾಗ ಕಿರಣ್ ಬಂದಿರಲಿಲ್ಲ. ಸೊ ಎರಡರಲ್ಲಿ ನಾನು ಈ ಒಂದು ಸೀರೆನ ತೊಗೊಂಡೆ. ಆ್ಯಂಡ್ ಅವರು ಕೂಡ ಹೇಳಿದ್ರು ಇದು ಫೋಟೋದಲ್ಲೆಲ್ಲ ಚೆನ್ನಾಗಿ ಬರುತ್ತೆ ಸ್ವಲ್ಪ ಡಾರ್ಕಾಗಿ ಅಂತ ಹೇಳಿ, ಹಾಗಾಗಿ ತೊಗೊಂಡೆ. ಇವಾಗಂತೂ ತುಂಬಾ ಇಷ್ಟ ಆಯಿತು ನನಗೆ ಸೀರೆ. ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಿತ್ತು. ಫೋಟೋದಲ್ಲೆಲ್ಲನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಕೆಲವೊಂದಷ್ಟು ಫೋಟೋನ ನಿಮ್ಮ ಜೊತೆನೂ share ಮಾಡ್ತೀನಿ ನಾನು. ನನಗೆ ವೀಡಿಯೋಗಿಂತ ಫೋಟೋಸೇ ತುಂಬ ಇಷ್ಟ ಆಯಿತು. ಈ ಫೋಟೋಗ್ರಾಫರ್ ಅಂತೂ ನನಗೆ ಈ ಮದುವೆ ಟೈಮಲ್ಲಿ ಪೋಸ್ ಕೊಡ್ತಾರೆ ಗೊತ್ತಾ, ಹಳೆಯ ಕಾಲದಲ್ಲಿ ಕೊಡಿಸ್ತಿದ್ರಲ್ವ ಈ ಥರ ಮೆಹಂದಿ ಇಟ್ಕೊಳ್ಳೋದು, ಈ ಈ ನೆಕ್ಲೆಸ್ ಇಟ್ಕೊಳ್ಳೋದು, ಆ ಥರದ ಪೋಸಸ್ಸೇ ಹೇಳ್ಕೊಡ್ತಾಯಿದ್ರು. ಬಟ್ ನಾನು ಹೇಳೋಂಗಿಲ್ಲ ಬಿಡೋಂಗಿಲ್ಲ, ಬಟ್ ಸುಮ್ಮನೆ ಇದ್ದೆ ಸರಿ ಅಂತ. ನಾನು ಹೇರ್ ಸ್ಟೈಲ್ ಬೇರೆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅತ್ತೆಗೆ ಮೊಗ್ಗಿನ ಜಡೆ ಹಾಕಿಸ್ಬೇಕಂತ ತುಂಬ ಆಸೆ ಇತ್ತು. ಅವರು ನಾಲ್ಕು ತಿಂಗಳಿಂದನೂ ಕೂಡ ಹೇಳ್ತಾಯಿದ್ರು, ನಾಲ್ಕು ತಿಂಗಳ ನಾನು ಶಾಸ್ತ್ರ ಮಾಡಿದ್ವಿ ಅಲ್ವಾ, ಸೊ ಅವಾಗಿಂದನೂ ಕೂಡ ಹೇಳ್ತಾಯಿದ್ರು ಮೊಗ್ಗಿನ ಜಡೆ ಹಾಕಿಸ್ಬೇಕು ಅಂತ ಹೇಳಿ. ಆದರೆ ಕೆಲವರು ಮೊಗ್ಗಿನ ಜಡೆ ಬೇಡ, ಬೇರೆ ಹೇರ್ ಸ್ಟೈಲ್ ಏನಾದರೂ ಮಾಡಿಸ್ಕೊಳ್ಳಿ, ಮೊಗ್ಗಿನ ಜಡೆ ಎಲ್ಲ ಹಳೇದಾಯಿತು ಅಂತ ಹೇಳ್ತಾಯಿದ್ರು. ಬಟ್ ಬೇಡ, ಅವರು ಅವಾಗಲಿಂದನೂ ಮೊಗ್ಗಿನ ಜಡೆ ಹಾಕಿಸ್ಬೇಕು ಅಂತ ಹೇಳ್ತಿದ್ರಲ್ವ, ಸೊ ಮೊಗ್ಗಿನ ಜಡೆನೇ ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅವ್ರು ಹಾಗೂ ಅಂದರು ಎರಡು ಹೇರ್ ಸ್ಟೈಲ್ ಮಾಡಿಸ್ಕೊಂಬಿಡು, ಮೊಗ್ಗಿನ ಜಡೆ ಒಂದು ಸಲ ಹಾಕಿಸ್ಕೊ, ಆಮೇಲೆ ಬೇಕಿದ್ದರೆ ನಿನ್ಗೆ ಯಾವ್ದು ಬೇಕೋ ಆ ಹೇರ್ ಸ್ಟೈಲ್ ಮಾಡಿಸ್ಕೊ ಅಂತ. ನಾನು ಎರಡೆರಡು ಸಲ ಏನು ಚೇಂಜ್ ಮಾಡೋದು ಅಂದ್ಬಿಟ್ಟು ಬೇಡ ಮೊಗ್ಗಿನ ಜಡೆನೇ ಹಾಕಿಸ್ಕೊತೀನಿ ಅಂತ ಅಂದ್ಬಿಟ್ಟು ಮೊಗ್ಗಿನ ಜಡೆನೇ ಹಾಕಿಸ್ಕೊಂಡೆ. ಇವಾಗ ಕಿರಣ್ ಕೈಲಿ ಶಾಸ್ತ್ರ ಮಾಡಿಸ್ತಾ ಇದ್ದಾರೆ. ಕಿರಣಿಗೆ ನಾನು ನನ್ನ ಸೀರೆಗೆ ಮ್ಯಾಚ್ ಆಗೋ ಥರದ್ದು ಶರ್ಟ್ ತೊಗೊಂಡು ಬಾ ಅಂತಂದೆ. ಅವನು ಹೋಗಿ ಈ ಕಲರ್ ಶರ್ಟ್ ತೊಗೊಂಡು ಬಂದಿದ್ದಾನೆ. ಸೊ ನಾವು ತುಂಬ ಕಡೆ ಹುಡುಕಿದ್ವಿ, ಗ್ರೀನ್ ಕಲರು ಇಲ್ಲ ಅಂತಂದರೆ ಪರ್ಪಲ್ ಕಲರ್ ಯಾವುದಾದ್ರೂ ಶರ್ಟ್ ಸಿಗುತ್ತಾ ಅಂತ ಹೇಳಿ, ಬಟ್ ಎಲ್ಲೂ ಕೂಡ ಅದು ಸಿಗಲೇ ಇಲ್ಲ ನಮಗೆ. ಹಾಗಾಗಿ ಅವ್ನು ಹಿಂದಿನ ದಿನ ಹೋಗ್ಬಿಟ್ಟು ಈ ಶರ್ಟ್ನ ತೊಗೊಂಡು ಬಂದಿದ್ದಾನೆ. ಹಂಗೂ ಎಕ್ಸ್ಚೇಂಜ್ ಮಾಡಿಸು ಅಂತ ಅಂದೆ, ಬೇಡ ಅಂತ ಹೇಳಿ ಎಕ್ಸ್ಚೇಂಜ್ ಮಾಡಿಸಿಲ್ಲ. ಆದರೆ ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿತ್ತು, ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈಗ ಒಬ್ಬೊಬ್ಬರೇ ಬಂದು ಶಾಸ್ತ್ರ ಮಾಡ್ತಾ ಇದ್ದಾರೆ. ನಾನು ನನ್ನ ಬ್ಲೌಸ್ ಡಿಸೈನ್ ಬಗ್ಗೆ ಹೇಳೋದಾದರೆ, ಇದನ್ನು ತುಂಬ ಕಡೆ ನಾನು ಓಡಾಡಿ ಓಡಾಡಿ ಲಾಸ್ಟಲ್ಲಿ ಒಬ್ಬರ ಕಡೆ ಸ್ಟಿಚ್ ಮಾಡಿಸ್ದೆ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿ ಕೊಟ್ಟರು. ಯಾಕೆ ತುಂಬ ಕಡೆ ಓಡಾಡಿ ಆಮೇಲೆ ಸ್ಟಿಚ್ ಮಾಡಿಸ್ದೆ ಅಂತಂದರೆ, ಎಲ್ಲ ಕಡೆ ತುಂಬ ರೇಟ್ ಹೇಳ್ತಾಯಿದ್ರು. ಆ್ಯಂಡ್ ಅದು ಅಲ್ಲದೆ ನಾನು ಬ್ಲೌಸಿಗೆ ಹಾಕಿದ್ದೀನಲ್ವ ಬೀಡ್ಸು, ಸೊ ಅದನ್ನು ಒಂದು ಕಡೆ ಕೇಳಿದೆ, ಬರೀ ಆ ಬೀಡ್ಸ್ ಹಾಕೋದಕ್ಕೇ ಏಯ್ಟ್ ತೌಸಂಡ್ ಕೇಳಿದ್ರು. ವಿತೌಟ್ ಸ್ಟಿಚ್ಚು, ಬ್ಲೌಸು ಸ್ಟಿಚ್ ಮಾಡ್ದೇ, ಸ್ಯಾರಿ ಫಾಲ್ಸ್ ಏನೂ ಇಲ್ದೇ ಬರೀ ಆ ಬೀಡ್ಸ್ ಹಾಕೋದಕ್ಕೇ ಏಯ್ಟ್ ತೌಸಂಡ್ ಕೇಳಿದ್ರು. ನಾನು ಗುರು ನನ್ನ ಸೀರೆಗೂ ಕೂಡ ಅಷ್ಟು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ನಾನು ಬಂದುಬಿಟ್ಟೆ. ಜೊತೆಗೆ ಇನ್ನೂ ಬೇರೆ ಕಡೆ ಎಲ್ಲನೂ ಕೂಡ ಕೇಳಿದ್ದೆ ನಾನು. ಅಲ್ಲಿ ಆ ಸ್ಲೀವ್ ಸ್ಟಿಚ್ ಮಾಡಿಸೋದಕ್ಕೇ ಸೆಪ್ರೇಟ್ ಅಮೌಂಟು, ಹಾಗೆ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೇ ಸೆಪ್ರೇಟ್ ಅಮೌಂಟ್ ಹೇಳ್ತಾಯಿದ್ರು. ಹಾಗಾಗಿ ನಾನು ಸರಿ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಲಾಸ್ಟಲ್ಲಿ ನಮ್ಮ ಅತ್ತೆ ನಾನು ಸ್ಟಿಚ್ ಮಾಡಿಸ್ತೀನಲ್ಲ ಅಲ್ಲೊಂದು ಸಲ ಕೇಳಿ ನೋಡು ಅಂತ ಅಂದರು. ಅಲ್ಲೋಗಿ ಕೇಳಿದೆ, ಅವರು ಸೀರೆ ಸ್ಟಿಚ್ ಅಂದರೆ ಫಾಲ್ಸು ಹಾಗೆ ಆ ಸೀರೆದು ಕುಚ್ಚು ಹಾಕ್ಸಿದ್ದೆ, ಅದು ಬ್ಲೌಸ್ ಡಿಸೈನ್ಸು ಎಲ್ಲನೂ ಸೇರಿ ತ್ರೀ ತೌಸಂಡ್ ರುಪೀಸ್ ಹೇಳಿದ್ರು. ಸರಿ ಅಂತ ಹೇಳಿ ನಾನು ವರ್ತ್ ಅಂತ ಅನ್ನಿಸ್ತು, ಯಾಕಂದರೆ ಸೀರೆ ಡಿಸೈನು ಕೂಡ ಹಾಗೆ ಇದೆ.
ಬೀಡ್ಸ್ ಹಾಕಿದ್ದಾರೆ. ಹಾಗೆ ಸ್ಲೀವ್ ಇದೆ ಗೊತ್ತಾ ಡಿಸೈನು, ನಾನು ಅದೇ ಥರದ್ದು ಡಿಸೈನ್ ಇಡಿಸ್ಬೇಕು ಅಂತ ಅಂದ್ಬಿಟ್ಟು ತೊಗೊಂಡೋಗಿ ತೋರಿಸಿ ಅವರಿಗೆ ಹೇಳಿದೆ ಈ ಥರ ಇಡಬೇಕು ಅಂತ ಹೇಳಿ. ಬ್ಯಾಕ್ ಸೈಡ್ ಕೂಡ ಅಷ್ಟೇ, ಅವ್ರ ಹತ್ರ ಒಂದು ಬುಕ್ ಇರುತ್ತಲ್ವ ಯಾವ್ಯಾವ ಡಿಸೈನ್ದು ಅಂತ ಹೇಳಿ, ಆ ಡಿಸೈನಲ್ಲಿ ನಾನು ಸೆಲೆಕ್ಟ್ ಮಾಡಿ ಕೊಟ್ಟೆ. ಸೊ ಆ ಡಿಸೈನ್ ಎಲ್ಲನೂ ಸೇರಿಸಿ ಅವರು ತ್ರೀ ತೌಸಂಡ್ ರುಪೀಸ್ ಹೇಳಿದ್ರು. ಸೊ ಸರಿ ಅಂತ ಹೇಳಿ ನಾನು ಕೂಡ ಸ್ಟಿಚ್ ಮಾಡಿಸೋದಕ್ಕೆ ಕೊಟ್ಬಿಟ್ಟು ಬಂದೆ. ಆ್ಯಂಡ್ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿ ಕೊಟ್ಟರು. ಆ್ಯಂಡ್ ಪರ್ಫೆಕ್ಟಾಗಿ ಫಿಟ್ ಕೂಡ ಆಯಿತು ನನಗೆ. ನನಗೆ ತುಂಬ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸೋದು ಬೇಡ ಅಂತ, ಯಾಕಂದರೆ ನಾವು ಜಾಸ್ತಿ ಏನು ಹಾಕೋದಿಲ್ಲ, ಏನೂ ಇಲ್ಲ. ಇವಾಗ ಒಂದು ಕಡೆ ಒಂದು ಎರಡು ಫಂಕ್ಷನಿಗೆ ಸೀರೆ ಉಟ್ಕೊಂಡ್ರೆ ಪದೇ ಪದೇ ಅದೇ ಸೀರೆನೇ ಉಟ್ಕೊಂಡು ಹೋಗೋದಕ್ಕೂ ಆಗಲ್ಲ. ಅದಕ್ಕೋಸ್ಕರ ನಾನು ತುಂಬ ಗ್ರ್ಯಾಂಡಾಗಿ ಅಷ್ಟು ಅಮೌಂಟ್ ಕೊಟ್ಟು ಮಾಡ್ಸೋದು ಬೇಡ ಅಂತ ಹೇಳಿ ಡಿಸೈಡ್ ಆಗಿದ್ದೆ. ಆ್ಯಂಡ್ ನಾನು ಮದುವೆಲಿ ಹೊಲ್ಸಿರೋಂಥ ಬ್ಲೌಸ್ಗಳನ್ನ ಇನ್ನೂ ನಾನು ಹಾಕೇ ಇಲ್ಲ, ಮದುವೆಲಿ ಹಾಕಿರೋದಷ್ಟೇ. ಅದಾದಮೇಲೆ ನಾನು ಒಂದು ಸಲನೂ ಕೂಡ ಅದನ್ನು ಬೇರೆ ಮಾಡಿಲ್ಲ. ಲಕ್ಷ್ಮಿ ಹಬ್ಬದ ದಿನ ಮಾತ್ರ ಅದೊಂದು ಧಾರೆ ಬ್ಲೌಸ್ನ ಬೇರೆ ಒಂದು ಸೀರೆಗೆ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೆ. ವಿಡಿಯೋಗ್ರಾಫರ್ ಕೊಟ್ಟಿರೋ ವಿಡಿಯೋ ಬಂದು ಒನ್ ಅವರ್ ಇದೆ. ಸೊ ನಾನು ಅದನ್ನು ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಲೆಂತ್ ಆಗಿಬಿಡುತ್ತೆ, ಅಥವಾ ಕಟ್ ಮಾಡಿ ಎರಡು ವೀಡಿಯೋ ಮಾಡೋಣ ಅಂತಂದ್ರೂ ಸೇಮ್ ಶಾಸ್ತ್ರ ಮಾಡಿದ್ದೇ ಮಾಡ್ತಾ ಇದ್ದಾರೆ, ಬಟ್ ಬೇರೆಯವ್ರು ಮಾಡ್ತಿರ್ತಾರೆ ಅಷ್ಟೇ. ಸೊ ಹಾಗಾಗಿ ಅದು ತುಂಬ ಲೆಂತ್ ಆಗುತ್ತೆ, ಬೇಡ ಅಂತ ಹೇಳಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿ ನಿಮಗೆ ತೋರಿಸ್ತಿದ್ದೀನಿ. ಆ್ಯಂಡ್ ನಾನು ಹೇಗೆ ರೆಡಿ ಆದೆ ಏನು ಅಂತ ಅಂದರೆ, ಬೆಳಿಗ್ಗೆ ನಾನು ಅದೇ ಸ್ನಾನ ಗೀನ ಮಾಡಿಕೊಂಡು ರೆಡಿ ಆಗಿಬಿಟ್ಟು ನಮ್ಮನೆ ಕೆಳಗಡೆನೇ ಒಂದು ಪಾರ್ಲರ್ ಇದೆ, ಸೊ ಅಲ್ಲೋಗಿ ನಾನು ರೆಡಿ ಮಾಡಿಕೊಂಡೆ ಮಾಡಿಕೊಂಡೆ ಅಲ್ಲ ಮಾಡಿಸ್ಕೊಂಡೆ. ಸೊ ಅದನ್ನು ಕೂಡ ಪ್ಲ್ಯಾನ್ ಅಲ್ಲ ನಮ್ಮದು, ಯಾಕಂದರೆ ನಾವು ಮನೇಲೇ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ ಲಾಸ್ಟ್ ಮೂಮೆಂಟಲ್ಲಿ. ಸೊ ಫಸ್ಟೆಲ್ಲ ಏನು ಪ್ಲ್ಯಾನ್ ಮಾಡಿದ್ವಿ ಅಂತ ಅಂದರೆ, ಮೇಘ ಇದ್ದಾರಲ್ವ, ಮೇಘ ಅವರ ಫ್ರೆಂಡ್ ಯಾರೋ ಮಾಡ್ತೀನಿ ಅಂತ ಹೇಳಿದರು. ನನಗೆ ಲಾಸ್ಟಲ್ಲಿ ಬೇಡ ಅಂತ ಅನ್ನಿಸ್ತು. ಆ್ಯಂಡ್ ಅದು ಅಲ್ಲದೆ ಕಿರಣ್ ಮೇಕಪ್ ಮಾಡಿಸ್ಕೊಳ್ಳೇ ಬೇಡ, ನಾರ್ಮಲಾಗಿ ನೀನು ಹೆಂಗಿರ್ತೀಯ ಹಂಗೆ ರೆಡಿ ಆಗು, ಚೆನ್ನಾಗಿ ಕಾಣಿಸುತ್ತೆ, ಮೇಕಪ್ ಮಾತ್ರ ಮಾಡಿಸ್ಕೊಬೇಡ ಅಂತ ಹೇಳಿದ್ದ. ಯಾಕಂದರೆ ರಿಸೆಪ್ಷನಲ್ಲಿ ನನಗೆ ಸ್ವಲ್ಪ ಜಾಸ್ತಿ ಮೇಕಪ್ ಮಾಡಿಬಿಟ್ಟಿದ್ರು, ಹಾಗಾಗಿ ಅವನು ಬೇಡವೇ ಬೇಡ ನಿನ್ನ ಮೇಕಪ್ ಅವ್ರ ಸವಾಸಕ್ಕೆ ಹೋಗಬೇಡ ಅಂತ ಹೇಳಿದ್ದ. ನಾನು ರಿಸೆಪ್ಷನಲ್ಲಿ ಕೂಡ ಅವ್ರಿಗೆ ಹೇಳಿದ್ದೆ ನ್ಯಾಚುರಲ್ ಆಗಿರಲಿ, ಜಾಸ್ತಿ ಮಾಡಬೇಡಿ ಅಂತ. ಆದರೂ ಅವರು ಬಳದು ಇಟ್ಬಿಟ್ಟಿದ್ರು. ಹಾಗಾಗಿ ಅವ್ನು ಬೇಡವೇ ಬೇಡ, ಸೀಮಂತಕ್ಕೆ ಯಾರಿಗೂ ಹೇಳ್ಬೇಡ, ನೀನು ನಾರ್ಮಲಾಗಿ ಹೆಂಗೆ ರೆಡಿ ಆಗ್ತೀಯಾ ನೀನೇ ರೆಡಿ ಆಗು ಸಾಕು ಅಂತ ಹೇಳಿದ್ದ. ಅದಕ್ಕೋಸ್ಕರ ಸರಿ ಬಿಡು ಅಂತ ಹೇಳಿ ಮನೇಲೇ ರೆಡಿ ಆಗೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಅದಾದಮೇಲೆ ನಾನು ಐಬ್ರೋ ಮಾಡಿಸಿರ್ಲಿಲ್ಲ. ಸೀಮಂತದ ಹಿಂದಿನ ದಿನ ಹೋಗಿ ಐಬ್ರೋ ಮಾಡಿಸ್ಕೊಳ್ಳೋಣ ಅಂತ ಹೋದಾಗ ಅವರು ಮೇಕಪ್ ಮಾಡಿಸ್ಕೊಳ್ದೇನೆ ಹೇಗೆ ಸೀಮಂತಕ್ಕೆ ಇದು ಮಾಡ್ತೀರಾ, ಸೀಮಂತ ಎಲ್ಲ ಒಂದೇ ಸಲ ಮಾಡಿಸ್ಕೊಳ್ಳೋದು, ಒಂದು ಸ್ವಲ್ಪನಾದರೂ ಮಾಡಿಸ್ಕೊಳ್ಳಿ ಮೇಕಪ್ಪು ಅಂತೆಲ್ಲ ಹೇಳ್ತಾಯಿದ್ರು. ನಾನು ಸರಿ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಬಂದುಬಿಟ್ಟೆ, ಅವ್ರಿಗೇನು ಹೇಳಲಿಲ್ಲ. ಆಮೇಲೆ ನಮ್ಮ ಅತ್ತೆಗೇನೋ ಸಿಕ್ಬಿಟ್ಟು ಹೇಳಿದ್ದಾರೆ ಮಾಡಿಸಿ ಅಂತ ಹೇಳಿ. ನಮ್ಮ ಅತ್ತೆ ಬೇರೆ ಕಡೆನೂ ಯಾರನ್ನೋ ಕೇಳಿದ್ರಂತೆ, ಅವರು ಕೂಡ ಎಂಟು ಸಾವಿರನೋ ಹತ್ತು ಸಾವಿರನೋ ಕೇಳಿದ್ದಾರೆ. ಹಾಗಾಗಿ ಅಷ್ಟೊಂದು ಕೊಟ್ಟು ಬೇಡವೇ ಬೇಡ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೆ. ಯಾಕಂದರೆ ಕಿರಣ್ ಆಲ್ರೆಡಿ ಮೇಕಪ್ ಮಾಡಿಸ್ಕೊಂಬೇಡ ಅಂತ ಹೇಳಿದ್ದಾನೆ. ಸೊ ಇವರಷ್ಟು ರೇಟ್ ಹೇಳ್ತಿದ್ದಾರೆ ಅಂದರೆ ಪಕ್ಕಾ ಭೂತಕ್ಕೆ ಬೆಳ್ದಂಗೆ ಬೆಳೀತಾರೆ ಅಂತ ಅಂದ್ಬಿಟ್ಟು ನಾನು ಬೇಡ ಅಂದ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ಸೀರೆ ಆದರೂ ಉಡ್ಸ್ಕೋಬೇಕಲ್ವ ಅಂತ ಹೇಳಿ ಪಾರ್ಲರ್ ಅವ್ರಿಗೆ ಅದೇ ಕೆಳಗಡೆ ಇದ್ದಾರೆ ಅಲ್ವಾ ನಮ್ಮ ಮನೆ ಹತ್ರ, ಅವರಿಗೇನೆ ಹೇಳಿದ್ದಾರೆ.
ಸೊ ಅವ್ರಿಗೆ ಹೇಳಿದ್ದು ತುಂಬಾ ಒಳ್ಳೇದಾಯ್ತಾ ಅಂತ ಅನ್ನಿಸ್ತು. ಯಾಕೆಂತಂದರೆ ನಾವು ಎದ್ದು ರೆಡಿ ಆಗೋ ಅಷ್ಟರಲ್ಲೇ ಎಂಟು ಗಂಟೆ ಆಗೋಗ್ಬಿಡ್ತು ನಮ್ಮ ಶಾಸ್ತ್ರ ಗೀಸ್ತ್ರ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ. ಸೀಮಂತ ಸ್ಟಾರ್ಟ್ ಆಗೋದೇನೆ ಹತ್ತು ಗಂಟೆಗೆ, ನಾನು ಮತ್ತೆ ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಟೈಮ್ ಆಗಿಬಿಡುತ್ತಿತ್ತು. ಆ್ಯಂಡ್ ರೆಡಿ ಮಾಡೋದಕ್ಕೂ ಕೂಡ ಯಾರೂ ಇರ್ತಿರ್ಲಿಲ್ಲ, ಯಾಕಂದರೆ ಎಲ್ಲರೂ ಬ್ಯುಸಿಯಾಗಿದ್ದರು, ಅವರು ಕೂಡ ಯಾರೂ ರೆಡಿ ಆಗಿರಲಿಲ್ಲ. ಜೊತೆಗೆ ಶಾಸ್ತ್ರಗಳು, ತಿಂಡಿ, ಸೊ ಇದೆಲ್ಲದ್ರ ಮಧ್ಯೆ ಎಲ್ಲರೂ ಬ್ಯುಸಿಯಾಗಿದ್ದರು. ಆ್ಯಂಡ್ ನನ್ನಂತೂ ಯಾರು ರೆಡಿ ಮಾಡ್ತಿದ್ರೋ ಗೊತ್ತಿಲ್ಲ. ಹಾಗಾಗಿ ಪಾರ್ಲರಿಗೆ ಹೇಳಿದೆ, ಒಳ್ಳೆ ಕೆಲಸ ಅಂತ ಅನ್ನಿಸ್ತು. ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಅವರು ರೆಡಿ ಮಾಡಿದ್ರು. ತುಂಬ ಮೇಕಪ್ ಜಾಸ್ತಿ ಅಂತಲೂ ಅನ್ನಿಸ್ಲಿಲ್ಲ, ನ್ಯಾಚುರಲಾಗಿ ಸೆಟಲ್ ಆಗಿ ಮೇಕಪ್ ಮಾಡಿಕೊಟ್ರು. ನನಗೆ ತುಂಬಾ ಇಷ್ಟ ಆಯಿತು. ಸೀರೆನೂ ಅಷ್ಟೇ, ನಾವು ಬೆಳಿಗ್ಗೆನೇ ತೊಗೊಂಡೋಗಿ ಕೊಟ್ಟಿದ್ದು. ನೈಟೇ ಅಟ್ಲೀಸ್ಟ್ ತೊಗೊಂಡೋಗಿ ಕೊಟ್ಟಿದ್ರೆ ಅವರು ಆ ಸೀರೆ ಪಿನ್ನೆಲ್ಲ ಮಾಡಿ ಇಡ್ತಾಯಿದ್ರು. ಅದನ್ನು ಹೇಳ್ತಾಯಿದ್ರು, ಮೊದಲೇ ತಂದು ಕೊಟ್ಟಿದ್ರೆ ಪಿನ್ನಾದರೂ ಮಾಡಿ ಇಡ್ತಿದ್ದೆ ಅಂತ ಹೇಳಿ. ಸೊ ಏನೂ ಕೂಡ ಮಾಡಿಸ್ಲಿಲ್ಲ ನಾನು, ಎಲ್ಲನೂ ಕೂಡ ಸಡನ್ನಾಗೇ ಆಗಿತ್ತು. ಆದರೂ ಕೂಡ ಅವರು ಬೇಗನೆ ರೆಡಿ ಮಾಡಿದ್ರು. ಯಾಕಂದರೆ ನಾವು ಪಾರ್ಲರಿಗೆ ಹೋಗಿದ್ದು ಎಂಟೂವರೆ ಎಂಟು ಮುಕ್ಕಾಲು ಆಗಿಬಿಟ್ಟಿತ್ತು. ಸೊ ಒಂಬತ್ತುವರೆ ಅಷ್ಟರಲ್ಲೆಲ್ಲ ರೆಡಿ ಮಾಡಿಬಿಟ್ರು. ತುಂಬ ಬೇಗ ಮಾಡಿದ್ರು. ಆ್ಯಂಡ್ ಒಬ್ಬರೇ ಕೂಡ ಇದ್ದಿದ್ದವರು, ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು. ಎಲ್ಲರೂ ಕೂಡ ನಮ್ಮ ಅತ್ತೆ ಫ್ರೆಂಡ್ಸು, ನಮ್ಮ ಅತ್ತೆ ಗ್ಯಾಂಗ್ ಇವರೆಲ್ಲರೂ. ನನಗೆ ಈ ಥರ ಸೀಮಂತ ಮಾಡಿಸ್ಕೊಬೇಕು ಅಂತ ತುಂಬ ಆಸೆ ಇತ್ತು. ಕಿರಣಿಗೂ ಕೂಡ ನಾನು ಹೇಳಿದ್ದೆ. ನಮ್ಮ ಅತ್ತೆಗೂ ಕೂಡ ನಾನು thanks ಹೇಳಬೇಕು. ಯಾಕೆಂತಂದರೆ ಪ್ರತಿಯೊಂದರಲ್ಲೂ ಕೂಡ ನಮ್ಮನ್ನು ಕೇಳೇನೆ ಅವರು ಅದೇ ನಮಗೆ ಯಾವುದು ಬೇಕೋ ಅದೇ ರೀತಿಯೇ ಡೆಕೋರೇಷನ್ ಆಗಿರ್ಬೋದು, ಸೀರೆ ಆಗಿರ್ಬೋದು, ಮೆಹಂದಿ ಪ್ರತಿಯೊಂದನ್ನು ಕೂಡ ನನ್ನನ್ನು ಕೇಳಿ ನನಗೆ ಯಾವ್ದು ಇಷ್ಟ ಆಗುತ್ತೆ ಸೊ ಅದನ್ನೇ ಸೆಲೆಕ್ಟ್ ಮಾಡಿ ಮಾಡಿಸಿದ್ರು. ಸೊ ಹಾಗಾಗಿ ಅವರಿಗೂ ಕೂಡ ಒಂದು thanks ಹೇಳಬೇಕು ನಾನು. ನಾನು ಬೆಳಿಗ್ಗೆ ಉಪ್ಪಿಟ್ಟು ತಿಂದಿದ್ದಿದ್ದು, ಸೊ ಹೊಟ್ಟೆ ಏನು ಹಸಿತಾ ಇರಲಿಲ್ಲ, ಯಾಕಂತಂದರೆ ಫೋಟೋ ಅದು ಇದೆಲ್ಲ ತೆಗಿತಾ ಇರಲಿಲ್ಲ, ಒಂಥರ ಖುಷಿ ಅನ್ನಿಸ್ತಿತ್ತು ಆ್ಯಂಡ್ ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯನ್ಸು. ಹಾಗಾಗಿ ಸುಮ್ಮನೆ ಕುತ್ಕೊಂಡಿದ್ದೆ. ಬಟ್ ಕಿರಣ್ ಹೋಗಿ ಜ್ಯೂಸ್ ಎಲ್ಲ ತಂದ್ಕೊಡ್ತಾ ಇದ್ದ. ಒಂದು ಸ್ವಲ್ಪ ಜ್ಯೂಸ್ ಗೀಸ್ ಕುಡ್ಕೊಂಡು ಹಾಗೆ ಕೂತ್ಕೊಂಡಿದ್ದೆ. ನನಗೆ ಕೂತಿ ಕೂತಿನೇ ಬೇಜಾರಾಗ್ತಾಯಿತ್ತು ಒಂದು ಕಡೆ, ಯಾಕಂದರೆ ಫೋಟೋಗೆ ಪೋಸ್ ಕೊಟ್ಟು ಕೊಟ್ಟು. ಆ್ಯಂಡ್ ಅದು ಅಲ್ಲದೆ ನನ್ನ ಮುಖ ನೋಡ್ಬೋದು ನೀವು ಹೆಂಗೆ ಫುಲ್ಲು ಕುಂಕುಮ ಮಾಡಿಬಿಟ್ಟಿದ್ದಾರೆ ಅಂತ. ಆ್ಯಂಡ್ ಇವ್ರ ಕಡೆ ಮೂಗ್ಬಟ್ಟಿಗೂ ಕೂಡ ಕುಂಕುಮ ಇಡ್ತಾರೆ, ಮೂಗ್ಬಟ್ಟಿಗೆ, ಬಳೆಗೆ ಎಲ್ಲ. ಹಾಗಾಗಿ ನನ್ನ ಮೂಗು ಹಾಗೆ ನನ್ನ ಹಣೆ ಫುಲ್ಲು ರೆಡ್ ಆಗಿಬಿಟ್ಟಿತ್ತು. ಅದು ಯಾವುದೋ ಲೋಕಲ್ ಕುಂಕುಮ ಅಂತ ಅನಿಸುತ್ತೆ, ಅದಂತೂ ಫುಲ್ಲು ಅಳ್ಸೋಕ್ಕೆ ಆಗ್ತಾ ಇಲ್ಲ, ಅಳಿಸಿದಷ್ಟು ಇನ್ನೂ ರೆಡ್ ಆಗ್ತಾ ಇತ್ತು ಅದು. ಹಾಗಾಗಿ ಹಾಗೆ ಬಿಟ್ಬಿಟ್ಟೆ, ಎಷ್ಟಾಗುತ್ತೋ ಅಷ್ಟು ಅಳಿಸ್ಬಿಟ್ಟು. ಆದರೂ ಕೂಡ ಅರ್ಶಿನ ಹಾಗೆ ಕುಂಕುಮ ಮುಖದ ಮೇಲೆ ಏನೋ ಒಂಥರ ಕಳೆನ ತಂದ್ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಅರ್ಶಿನ ಕುಂಕುಮ ಇಡೋದಕ್ಕೂ ಮುಂಚೆ ಒಂದು ಸ್ವಲ್ಪ ಏನೋ ಮಿಸ್ಸಿಂಗ್ ಅಂತ ಅನ್ನಿಸ್ತಾ ಇತ್ತು. ಅರ್ಶಿನ ಕುಂಕುಮ ಇಕ್ಕಿದ ಮೇಲೆ ಅದೊಂಥರ ಕಳೆನೇ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಸೀಮಂತ ದಿನ ನನ್ನ ಫೇಸಲ್ಲಿ ಏನೋ ಒಂಥರ ಗ್ಲೋ ಅಂತ ನನಗೆ ಫೀಲ್ ಆಗ್ತಾ ಇತ್ತು. ಯಾಕಂದರೆ ಹಿಂದಿನ ದಿನ ಎಲ್ಲ ಅಷ್ಟೊಂದೇನು ಅನ್ನಿಸ್ತಿಲ್ಲ, ನಾರ್ಮಲ್ ಆಗಿತ್ತು. ಬಟ್ ಆವತ್ತಿನ ದಿನ ಏನೋ ಒಂಥರ ಸ್ಪೆಷಲ್ ಗ್ಲೋ ಅಂತ ನನಗೆ ಫೀಲ್ ಅನ್ನಿಸ್ತಿತ್ತು. ಆ್ಯಂಡ್ ನಂದು ಕಿರಣ್ದು ಇವಾಗ ಕೆಲವೊಂದಷ್ಟು ವೀಡಿಯೋ ಹಾಗೆ ಫೋಟೋಸ್ ತಗೊತಾ ಇದ್ದಾರೆ. ಆ್ಯಂಡ್ ಅಲ್ಲಿ ಕೂಡ ಈ ಮುತ್ಕೊಡೋ ಸೀನ್ಗಳನ್ನೆಲ್ಲ ಮಾಡ್ತಾಯಿದ್ರು.
ನಾವು ಫಸ್ಟು ಪಾರ್ಟಿ ಹಾಲಲ್ಲಿ ಕೇಳಿ ನೋಡೋಣ ಎಷ್ಟು ಹೇಳ್ತಾರೆ ಏನು. ಪಾರ್ಟಿ ಹಾಲಲ್ಲಿ ಆಗಿಲ್ಲ ಅಂತಂದರೆ ಮನೆ ಹತ್ರನೇ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಪಾರ್ಟಿ ಹಾಲಲ್ಲೆಲ್ಲ ಒಂದೊಂದು ಕಡೆ three fifty four hundred rupees ಹೇಳಿದ್ರು ಊಟಕ್ಕೆ. ಈ ಪಾರ್ಟಿ ಹಾಲಲ್ಲಿ ನಮಗೆ ಮನೆಗೆ ಹತ್ರ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ಇಲ್ಲೂ ಕೇಳ್ಕೊಬರೋಣ ಅಂತ ಹೋದಾಗ ಸೊ ಇಲ್ಲಿ ಭಟ್ರ ಕೈ ಮಾಡಿಸ್ಬೋದು ಅನ್ನೋ ಆಪ್ಷನ್ ಇತ್ತು. ಹಾಗಾಗಿ ಇಲ್ಲೇ ಭಟ್ರ ಕೈಯಲ್ಲಿ ಹೇಳಿಬಿಟ್ಟು ಈ ಒಂದು ಪಾರ್ಟಿ ಹಾಲ್ನ ಫಿಕ್ಸ್ ಮಾಡಿದ್ರು. ಆ್ಯಂಡ್ ನಮಗೆ ಮನೆ ಕೂಡ ನಿಯರ್ ಆಗುತ್ತೆ ಇದು. ಈ ಪಾರ್ಟಿ ಹಾಲ್ ಸಿಕ್ಕಿಲ್ಲ ಅಂದಿದ್ರೆ ಮನೆಯಲ್ಲೇ ಮಾಡೋ ಪ್ಲ್ಯಾನ್ ಇತ್ತು. ಬಟ್ ಮನೇಲಿ ಮಾಡಿದಿರಂತೂ ಫುಲ್ ಗಿಜಿ ಗಿಜಿ ಥರ ಆಗ್ಬಿಟ್ಟಿರ್ತಾ ಇತ್ತು. ಆ್ಯಂಡ್ ಅದಲ್ಲದೆ ಮನೇಲಿ ನೀರು ಪ್ರಾಬ್ಲಮ್ ಕೂಡ ಇತ್ತು ಅವತ್ತು. ಆ್ಯಂಡ್ ಗೈಸ್, ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಮ್ಮದೇನು ತುಂಬ ರಿಚ್ ಫ್ಯಾಮಿಲಿ ಆ ಥರದ್ದೆಲ್ಲ ಏನೂ ಇಲ್ಲ. ಸೊ ನಾವು ಪಕ್ಕ ಮಿಡಲ್ ಕ್ಲಾಸ್ ಅವರೇನೆ. ಯಾಕೆ ನಾನಿವಾಗ ಮಿಡಲ್ ಕ್ಲಾಸ್ ಅಂತ ಹೇಳ್ತಿದ್ದೀನಿ ಅಂತಂದರೆ, ಎಲ್ರಿಗೂ ಅವ್ರದ್ದೇ ಆದಂತಹ ಆಸೆ ಕನಸುಗಳು ಇದ್ದೇ ಇರುತ್ತೆ. ಆ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ, ಆಸೆನ ಪೂರೈಸ್ಕೊಳ್ಳೋದಕ್ಕೆ ಸೊ ಅವರಿಗೂ ಒಂದು ಟೈಮ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ಅಂತ ಹೇಳಿ ಅವರೂ ಕಷ್ಟಪಡ್ತಿರ್ತಾರೆ. ಕಷ್ಟಪಡ್ತಿಲ್ಲ ಅಂತ ಅಂದರೆ ಮನಸ್ಸಲ್ಲಾದರೂ ಇದ್ದೇ ಇರುತ್ತೆ ಮಾಡಬೇಕು ಅಂತ. ಸೊ ಒಂದಲ್ಲ ಒಂದಿನ ಅದನ್ನು ಅಚೀವ್ ಮಾಡೇ ಮಾಡ್ತಾರೆ. ಸೊ ಅದನ್ನು ಬೇರೆಯವ್ರ ಕೈಯಲ್ಲಿ ಹೇಳಿಸ್ಕೊಂಡು ಮಾಡಬೇಕು ಅನ್ನೋ ಥರದ್ದು ಏನೂ ಇಲ್ಲ ಅಲ್ವಾ. ಆ್ಯಂಡ್ ಗೈಸ್, ಎಲ್ಲರ ಲೈಫ್ ಸ್ಟೈಲ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಸೊ ಒಬ್ರಿಗಿಂತ ಒಬ್ಬರು ಲೈಫ್ ಸ್ಟೈಲು ತುಂಬಾ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಸೊ ಎಲ್ಲರೂ ಒಂದೇ ಥರ ಅಂತೂ ಇರೋದಕ್ಕೆ ಚಾನ್ಸೇ ಇಲ್ಲ. ಸೊ ಯಾರೋ ಒಬ್ಬರು ಅವ್ರ ಜೀವನದಲ್ಲಿ ಏನೋ ಅಚೀವ್ ಮಾಡ್ತಿದ್ದಾರೆ, ಏನೋ ತೊಗೊಂಡ್ರು, ಏನೋ ಮಾಡಿದ್ರು ಅಂತಂದರೆ ಅದರಲ್ಲಿ ಅವ್ರ ಶ್ರಮ ಇರುತ್ತೆ, ಅವ್ರು ಮಾಡ್ತಿದ್ದಾರೆ. ಇನ್ನೊಬ್ಬರು ಅದನ್ನು ಮಾಡಿಲ್ಲ ಅಂತಂದರೆ ಸೊ ಅವ್ರಿಗಿನ್ನೂ ಆ ಟೈಮ್ ಬಂದಿಲ್ಲ ಅಂತ. ಸೊ ಟೈಮ್ ಬಂದಾಗ ಡೆಫಿನೆಟ್ಲಿ ಅವರು ಅವ್ರ ಅಚೀವ್ಮೆಂಟ್ಸ್ ಏನೇನಿದೆ, ಏನೇನು ಮಾಡ್ಬೇಕು ಅಂದ್ಕೊಂಡಿದ್ದಾರೆ ಅದನ್ನು ಮಾಡೇ ಮಾಡ್ತಾರೆ. ಏನಂತಂದರೆ ಯಾರೋ ಅಚೀವ್ ಮಾಡ್ತಿದ್ದಾರೆ ಅಲ್ವಾ, ಸೊ ಅವರಿಗೂ ಏನು ಪ್ರಾಬ್ಲಮ್ ಇರಲ್ಲ. ಇನ್ನು ಇವಾಗ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊತಿದಾರಲ್ವ, ಅವರಿಗೂ ಏನು ಪ್ರಾಬ್ಲಮ್ ಇರಲ್ಲ. ಆದರೆ ಸೆಂಟ್ರಲ್ ನಿಂತ್ಕೊಂಡು ನೋಡ್ತಿರ್ತಾರಲ್ವ ಗೈಸ್, ಸೊ ಅವರಿಗಂತೂ ತುಂಬಾ ಪ್ರಾಬ್ಲಮ್ ಆಗ್ಬಿಟ್ಟಿರುತ್ತೆ, ಯಾಕಂತಲೇ ಗೊತ್ತಿಲ್ಲ. ಸೊ ಡೆಫಿನೆಟ್ಲಿ ಇದು ನನ್ನ ಲೈಫಲ್ಲಿ ಅಂತ ಅಲ್ಲ, ಆಲ್ಮೋಸ್ಟ್ ಎಲ್ಲರ ಲೈಫಲ್ಲೂ ಅಷ್ಟೇ. ಸೆಂಟ್ರಲ್ಲಿ ಯಾರಾದರೂ ಒಬ್ಬರು ಈ ಥರ ಮಾತಾಡುವಂತಹ ಜನಗಳು ಇದ್ದೇ ಇರ್ತಾರೆ. like ಅವರೆಲ್ಲ ನಮ್ಮ ಅಕ್ಕಪಕ್ಕದಲ್ಲಿ ಒಂಥರ ಕ್ರಿಮಿಕೀಟಗಳಿದ್ದಂಗೆ. ಸೊ ಅವ್ರನ್ನೆಲ್ಲರನ್ನೂ ಲೈಕ್ ಹೊಸ್ಕಾಕ್ಬಿಡ್ಬೇಕಂತ ಅನಿಸುತ್ತೆ ಸೀರಿಯಸ್ಸಾಗಿ ಹೇಳ್ಬೇಕಂತ ಅಂದರೆ. ಅಷ್ಟು ಒಂದು ನಮ್ಮ ಒಂದು ಮೆಂಟಲ್ ಹೆಲ್ತ್ನ ಡ್ಯಾಮೇಜ್ ಮಾಡಾಕ್ಬಿಡ್ತಾರೆ ಅಂಥವ್ರು. ಸೊ ಹಾಗಾಗಿ ಅವ್ರು ಏನು ಅಂದ್ಕೊಂಡು ನಮ್ಮ ಪಾಡಿಗೆ ನಾವು ಇದ್ಬಿಡ್ಬೇಕು ಗೈಸ್. ಸೊ ನಾನಂತೂ ಹಂಗೆ ಇರೋದು. ನಾನು ನಿಮಗೆ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಡೆಫಿನೆಟ್ಲಿ ಈ ಥರದ ಮಾತುಗಳು ಎಲ್ಲರ ಲೈಫಲ್ಲೂ ಬಂದೇ ಬಂದಿರುತ್ತೆ. ಸೊ ಅದು ಮಿಡಲ್ ಕ್ಲಾಸ್ ಆಗಿರ್ಬೋದು, ಹೈ ಕ್ಲಾಸ್ ಆಗಿರ್ಬೋದು. ಸೊ ಏನೇ ಒಂದು ಮಾಡಿದ್ರು ಮಾಡಿಲ್ಲ ಅಂದರೂ ಮಾತುಗಳಂತೂ ಪಕ್ಕ ಬಂದೇ ಬರುತ್ತೆ. ಸೊ ಹಾಗಾಗಿ ಅಂಥ ಮಾತುಗಳನ್ನ ಅಂಥವ್ರನ್ನ ಸ್ವಲ್ಪ ದೂರನೇ ಇಡಿ ಅಂತ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಒಂದು ವಿಷಯ ಯಾಕೆ ಇವಾಗ ಈ ಒಂದು ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಅಂತ ಅಂದರೆ, ನನಗೆ ಈ ರೀತಿ ಸೀಮಂತ ಮಾಡಿಸ್ಕೊಬೇಕು ಅಂತ ತುಂಬ ಅಂದರೆ ತುಂಬ ಆಸೆ ಇತ್ತು ಗೈಸ್, ಫ್ರ್ಯಾಂಕಾಗಿ ಹೇಳಬೇಕಂತ ಅಂದರೆ. ಸೊ ನಾನು ಕಿರಣಿಗೆ ಕೂಡ ಹೇಳಿದೆ, ನಾನು ದೊಡ್ಡೋಳಾದಾಗಲೂ ಕೂಡ ನನಗೆ ಏನೂ ಫಂಕ್ಷನ್ನೇ ಮಾಡಿರಲಿಲ್ಲ ಈ ಥರ, ನನ್ನ ತಂಗಿಗೆ ನಮ್ಮ ಅಕ್ಕಂಗೆ ಎಲ್ಲ ಗ್ರ್ಯಾಂಡಾಗಿ ಮಾಡಿದರು ಅಂತ.
ನನಗೆ ಆ ಫಂಕ್ಷನ್ ಮಾಡಿರಲಿಲ್ಲ. ಹಾಗಾಗಿ ನನಗೆ ಸೀಮಂತ ಈ ರೀತಿಯೇ ಆಗಬೇಕು ಅಂತ ಆಸೆ ಇತ್ತು. ಸೊ ಹಾಗಾಗಿ ಈ ರೀತಿಯಾಗಿ ಸೀಮಂತನ ಮಾಡಿದ್ರು. ಬಟ್ ಈ ಸೀಮಂತ ಮಾಡಬೇಕಾದ್ರೂ ಕೂಡ ಕೆಲವರು ಹೇಳಿದ್ದು ಏನಂದರೆ, ಸೊ ಇಷ್ಟೊಂದು ಗ್ರ್ಯಾಂಡಾಗಿ ಮಾಡಿಸ್ಕೊಳ್ಳೋ ಅವಶ್ಯಕತೆ ಏನಿತ್ತು, ಪಾರ್ಟಿ ಹಾಲಲ್ಲೆಲ್ಲ ಮಾಡಿಸ್ಕೊಳ್ಳೋದು, ಸೊ ಮನೇಲಿ ಸಿಂಪಲಾಗಿ ಒಂದು ಒಂಬತ್ತು ಜನ ಹೋಗ್ಬಿಟ್ಟು ಕರ್ಕೊಂಡು ಬಂದಿದ್ದರೆ ಆಗಿರೋದು, ಅದೇ ಕಾಸಿಗೆ ಇಟ್ಕೊಂಡು ಒಡವೆ ಏನಾದರೂ ಮಾಡಿಸ್ಕೊಂಡಿದ್ದಿದ್ರೆ ಬೇಡ ಅಂತಿತ್ತಾ ಅಂತ. ಒಡವೆನ ಇವತ್ತಿಲ್ಲ ಅಂದರೆ ಇನ್ನೊಂದು ದಿನ ಮಾಡಿಸ್ಕೊಬೋದು, ಬಟ್ ಈ ಶಾಸ್ತ್ರನ ಅಥವಾ ಈ ಒಂದು ಫಂಕ್ಷನನ್ನು ಮತ್ತೆ ಮತ್ತೆ ಮಾಡಿಸ್ಕೊಳ್ಳೋದಕ್ಕಾಗಲ್ಲ ನಾವು. ಸೊ ಅದು ಅಲ್ಲದೆ ಇದು ನನ್ನ ಫಸ್ಟ್ ಬೇಬಿ, ಸೊ ಫಸ್ಟ್ ಸೀಮಂತ ಇದು. ಆ್ಯಂಡ್ ಸೆಕೆಂಡ್ ಸೀಮಂತ ಈ ಥರ ಮಾಡಿಸ್ಕೊಂಡ್ರು ಕೂಡ ಫಸ್ಟದು ಯಾವತ್ತಿದ್ರೂ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಅದೊಂದು ನೆನಪು. ಹಾಗಾಗಿ ನನಗೆ ಈ ಥರದ ಆಸೆ ಇತ್ತು, ನಾನು ಮಾಡಿಸ್ಕೊಂಡೆ. ಸೊ ಒಡವೆನ ಇವತ್ತಲ್ಲ ಅಂದರೆ ಮುಂದಕ್ಕೆ ನಾನು ಒಂದಿನ ಮಾಡಿಸ್ಕೊಂಡೆ ಮಾಡಿಸ್ಕೊತೀನಿ. ಸೊ ಈ ಥರ ಅಂದಾಗ ನನಗೆ ಬೇಜಾರೇನಾಗಲ್ಲ, ಸಿಟ್ಟು ಬರುತ್ತೆ ನನಗೆ ಅಂಥವ್ರ ಮೇಲೆ. ಬಟ್ ನಾನು ಇಗ್ನೋರ್ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಬಟ್ ಒಬ್ಬರೇ ಕಡೆಯಿಂದನೇ ಪದೇ ಪದೇ ಅದು ಬರ್ತಾಯಿದ್ರೆ ಆವಾಗ ಮಾತ್ರ ನನಗೆ ಸಿಟ್ಟು ಬರಲ್ಲ, ಕೋಪನೂ ಬರಲ್ಲ, ಅಳು ಬಂದುಬಿಡುತ್ತೆ ನನಗೆ. ಸೊ ಈ ಥರದವ್ರು ಇರ್ತಾರೆ ನಮ್ಮ ಅಕ್ಕಪಕ್ಕ, ಏನೂ ಮಾಡೋದಕ್ಕಾಗಲ್ಲ, ಅದನ್ನ ಇಗ್ನೋರ್ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರಬೇಕಷ್ಟೇ. ಗೈಸ್, ನಾನು ಯಾರ ಬಗ್ಗೆನೂ ಏನೂ ಮಾತಾಡೋದಕ್ಕೆ ಹೋಗಲ್ಲ. ಏನಾದರೂ ಅಂದ್ಕೊಳ್ಳಿ ಮಾಡ್ಕೊಳ್ಳಿ, ಅಥವಾ ಬೇರೆಯವ್ರು ಯಾರಾದರೂ ನನ್ನ ಹತ್ರ ಇನ್ನೊಬ್ಬರ ವಿಷಯ ಮಾತಾಡ್ತಿದ್ರು ಸೊ ಅದನ್ನು ನಾನು ಅಲ್ಲಿಗೆ ಸ್ಟಾಪ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಏನಂತ ಗೊತ್ತಿಲ್ಲ, ಅದು ಇವಾಗ ಇವಾಗಂತೂ ನನ್ನ ಬಗ್ಗೆ ಮಾತಾಡ್ತಾನೇ ಇರ್ತಾರೆ. ನನಗಂತೂ ಅದನ್ನು ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ಇದು ಒಂದೇ ಅಂತಲ್ಲ, ಇನ್ನೂ ತುಂಬ ವಿಷಯಗಳು ಮಾತಾಡ್ತಾರೆ. ಬಟ್ ಪರವಾಗಿಲ್ಲ, ಮಾತಾಡ್ಕೊಳ್ಳಿ. ಆ್ಯಂಡ್ ಅವ್ರ ಬಗ್ಗೆ ನಾನು ನನ್ನ ವ್ಲಾಗಲ್ಲಿ ಇನ್ಮೇಲೆ ಏನೂ ಹೇಳೋದಕ್ಕೆ ಹೋಗಲ್ಲ. ಯಾಕೆಂತಂದರೆ ನನ್ನ ವ್ಲಾಗಲ್ಲಿ ಬರೀ ಪಾಸಿಟಿವಿಟಿ ಇರಬೇಕು ಅಷ್ಟೇ. ಸೊ ಏನೇ ಒಳ್ಳೇದಿದ್ದರೂ ಅದನ್ನು ಮಾತ್ರ ನಾನು ನಿಮ್ಮ ಜೊತೆಲಿ share ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಸೊ ನೆಗೆಟಿವಿಟಿ ಏನಿದ್ರೂ ಕೂಡ ನೆಗೆಟಿವ್ ಯಾರು ಮಾತಾಡ್ತಾರೆ ಅದನ್ನು ಅವ್ರ ಹತ್ರನೇ ಬಿಟ್ಬಿಡೋಣ. ಸೊ ಸಾರಿ ನಿಮಗೇನಾದರೂ ಇದರಿಂದ ಬೇಜಾರೇನಾದರೂ ಆಗಿತ್ತು ಅಂತ ಅಂದರೆ. ಕಿರಣ್ ಕೂಡ ಅವಾಗವಾಗ ಡ್ರೈ ಫ್ರೂಟ್ಸ್ ತಂದು ಕೊಡ್ತಾ ಇದ್ದ ತಿನ್ನೋದಕ್ಕೆ, ಹಾಗೆ ಜ್ಯೂಸ್ ಕೂಡ ಕೊಡ್ತಾ ಇದ್ದ. ಸೊ ಚೆನ್ನಾಗಿತ್ತು ನನ್ನ ಒಂದು ಸೀಮಂತದ ದಿನ. ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ ಹೇಳಬೇಕಂತ ಅಂದರೆ. ನನಗೆ ಹತ್ತು ಗಂಟೆಗೇನೋ ಕೂರಿಸಿದ್ದು, ಮೂರು ಗಂಟೆವರೆಗೂ ಶಾಸ್ತ್ರ ನಡೀತಾನೆ ಇತ್ತು. ಅದಾದಮೇಲೆ ಅಮ್ಮನ ಮನೆಗೆ ಹೋಗಬೇಕಿತ್ತಲ್ವ, ಟೈಮ್ ಆಗಿಬಿಡುತ್ತೆ, ರಾಹುಕಾಲ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಮೂರು ಗಂಟೆಗೆ ಏಳಿಸ್ಬಿಟ್ಟು ಊಟಕ್ಕೆ ಕಳಿಸಿದ್ರು. ಇಲ್ಲ ಅಂತಂದಿದ್ರೆ ಇನ್ನೂ ಕೂಡ ನಾಲ್ಕು ಗಂಟೆ ಆದ್ರೂ ಫಂಕ್ಷನ್ ನಡೀತಾನೆ ಇರ್ತಿತ್ತು. ಇನ್ಸ್ಟಾಗ್ರಾಮಲ್ಲೆಲ್ಲ ನಾನು ಆಲ್ರೆಡಿ ಕೆಲವೊಂದಷ್ಟು ಫೋಟೋಸ್ನ share ಮಾಡಿದ್ದೀನಿ. ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ಪ್ಲೀಸ್ ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ. ಆ್ಯಂಡ್ ನಿಮ್ಗೆ ಏನಾದರೂ ಡೌಟ್ಸ್ ಆ ಥರದ್ದು ಏನಾದರೂ ಇತ್ತು ಅಂತಂದರೆ ನೀವು ಅಲ್ಲಿ ಕೂಡ ನನಗೆ ಡಿ ಎಮ್ ಮಾಡ್ಬೋದು. ಇಲ್ಲಿದೆ ನೋಡಿ ನಮ್ಮ ತುಂಡೈಕ್ಲು ಗ್ಯಾಂಗ್. ನಾವು ವಂಡರ್ಲಾಗೆ ಹೋಗಿದ್ದೀವಲ್ವ ಮದುವೆ ಆದ ಸ್ಟಾರ್ಟಿಂಗಲ್ಲಿ, ಸೊ ಆವಾಗ ವಾಟ್ಸಪ್ಪಲ್ಲಿ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡಿದ್ವಿ ತುಂಡು ಹೈಕ್ಳು ಅಂತ ಹೇಳಿ. ಸೊ ಹಾಗಾಗಿ ಎಲ್ಲರೂ ಸೇರಿ ತುಂಡು ಹೈಕ್ಳು ಎಲ್ಲರೂ ಕೂಡ ಒಂದು ಫೋಟೋ ಇಟ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಫೋಟೋನ ಕ್ಲಿಕ್ ಮಾಡಿಸ್ಕೊಂಡ್ವಿ. ಅದರಲ್ಲಿ ಕೆಲವೊಂದಷ್ಟು ಜನ ಮಿಸ್ ಕೂಡ ಆಗಿದ್ದಾರೆ. ನಾಗು ಇಲ್ಲ, ನನ್ನ ತಂಗಿ ಇಲ್ಲ, ಕೀರ್ತಿ ಕೂಡ ಇಲ್ಲ.
ಸೊ ಎಷ್ಟು ಜನ ಇದ್ವಿ ಅಷ್ಟು ಜನನೂ ಸೇರಿಕೊಂಡು ಫೋಟೋನ ತೆಗೆಸ್ಕೊಂಡ್ವಿ. ಸೊ ಅವಾಗಿಂತ ಇವಾಗ ನೋಡ್ಬೋದು ನನ್ನ ಮೂಗ್ನ ಇನ್ನೂ ಫುಲ್ ರೆಡ್ ಆಗಿಬಿಟ್ಟಿದೆ. ಸೊ ಕುಂಕುಮ ಬಳ್ದು ಬಳ್ದಿನೇ ಪೂರ್ತಿ ಫುಲ್ ಕುಂಕುಮ ಆಗಿಬಿಟ್ಟಿತ್ತು. ಅದನ್ನು ಅಳಿಸಿದ್ರೂ ಕೂಡ ಹೋಗ್ತಿಲ್ಲ ಅದು. ಕಿರಣಿಗಂತೂ ನನ್ನನ್ನು ಕಳ್ಸೋದಕ್ಕೆ ಇಷ್ಟ ಇರಲಿಲ್ಲ. ಅವನು ಡೆಲಿವರಿ ಆದಮೇಲೆ ಹೋಗು ನಿಮ್ಮ ಅಮ್ಮನ ಮನೆಗೆ ಅಂತ ಕೂಡ ಹೇಳ್ತಿದ್ದ. ಇಲ್ಲಾಂತಂದರೆ ಇಲ್ಲೇ ಮಾಡಿಸ್ಕೊಂಬಿಡು, ನಿಮ್ಮ ಅಮ್ಮನಿಗೆ ಇಲ್ಲೇ ಬಂದು ಬಾಣ್ತನ ಎಲ್ಲ ಮಾಡೋಕ್ಕೆ ಹೇಳು ಅಂತ ಕೂಡ ಹೇಳ್ತಿದ್ದ. ಬಟ್ ಆದರೆ ಹೋಗಲೇಬೇಕಲ್ವ ಅಮ್ಮನ ಮನೆಗೆ ನಾನು. ಬಟ್ ಅವನಿಗಂತೂ ಒಂಚೂರು ಇಷ್ಟ ಇರಲಿಲ್ಲ ಹೋಗೋದಕ್ಕೆ, ನನ್ನ ಕಳ್ಸ್ಕೊಡೋದಕ್ಕೆ ಅಂತ ಹೇಳಿ. ಟೈಮ್ ಆಗ್ತಾ ಆಗ್ತಾ ಅಂತೂ ಅವ್ನು ಇನ್ನೂ ಜಾಸ್ತಿ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ದ, ಹೋಗ್ಬೇಡ ಹೋಗ್ಬೇಡ, ಇಲ್ಲೇ ಡೆಲಿವರಿ ಆದಮೇಲೆ ಹೋಗು ಅಂತ. ನಾನು ಸುಮ್ಮನೆ ಇದ್ದೆ, ಏನೂ ಮಾತಾಡ್ತಾ ಇರಲಿಲ್ಲ. ಹಾಗಾಗಿ ಅವ್ನು ಬೇಜಾರು ಮಾಡ್ಕೊಂಡು ರೂಮಲ್ಲಿ ಕೂತ್ಕೊಂಡ್ಬಿಟ್ಟಿದ್ದ ಪಾಪ. ನನಗೂ ಕೂಡ ಅವನಷ್ಟೇ ಬೇಜಾರಾಗ್ತಾಯಿತ್ತು. ಬಟ್ ನಾನು ತೋರಿಸ್ಕೊತಾ ಇರಲಿಲ್ಲ ಅಷ್ಟೊಂದು. ನನಗೆ ಒಂದು ವಾರಕ್ಕೆ ಮುಂಚೆನೇ ಸಖತ್ ಎಮೋಷ್ನಲ್ ಆಗ್ತಾಯಿದ್ದೆ ನಾನು, ಹೋಗಬೇಕಲ್ಲ ಬಿಟ್ಟಿರಬೇಕಲ್ಲ ಅಂತ ಹೇಳಿಬಿಟ್ಟು. ಯಾಕೆ ಅಂತಂದರೆ ನಮಗೆ ಜಾಸ್ತಿ ಟೈಮ್ ಸಿಗ್ತಾ ಇರಲಿಲ್ಲ. ಅವನು ಹೋಗ್ತಾ ಇದ್ದಿದ್ದು ನೈಟ್ ಡ್ಯೂಟಿ ಅಲ್ವಾ, ಸೊ ಮಾರ್ನಿಂಗ್ ಬರ್ತಾ ಇದ್ದಿದ್ದೆ ಅವನು ಸಿಕ್ಸ್ ಸಿಕ್ಸ್ ತರ್ಟಿಗೆ. ಸೊ ಅವ್ನು ಬರೋವರೆಗೂ ಕೂಡ ನಾನು ಹಾಗೆ ಮಲ್ಕೊಂಡಿರ್ತಿದ್ದೆ. ನಾನು ಆರು ಗಂಟೆಗೆ ಎದ್ದು ಬಿಡ್ತಾ ಇದ್ದೆ. ಅವ್ನು ಬಂದು ನನ್ನ ಏಳ್ಸಿದ ಮೇಲೇ ನಾನು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವನ ಜೊತೆ ಮಾತಾಡಿಬಿಟ್ಟು ಅದಾದಮೇಲೆ ನಾನು ಎದ್ದು ಹೊರಗಡೆ ಹೋಗ್ತಾ ಇದ್ದೆ. ಸೊ ಈ ರೀತಿಯೇ ನಮ್ಮ ಒಂದು ಡೇ ಸ್ಟಾರ್ಟ್ ಆಗ್ತಾ ಇದ್ದಿದ್ದು. ಮತ್ತು ಅಮ್ಮನ ಮನೆಗೆ ಹೋದರೆ ಆ ಥರ ಎಲ್ಲ ಆಗಲ್ವಲ್ಲ ಅಂತ ನೆನೆಸ್ಕೊಂಡೆ ನನಗೆ ಒಂದು ವಾರದಿಂದನೇ ತುಂಬ ಬೇಜಾರಾಗ್ತಾಯಿತ್ತು. ಈವನ್ ನಾನು ಒಂದು ಎರಡು ಸಲ ಹೋಗಿ ಅವನ ಹತ್ರ ತಪ್ಕೊಂಡು ಅತ್ತಿದ್ದೀನಿ ಕೂಡ. ಬಟ್ ಅವನಿಗೆ ಗೊತ್ತಿಲ್ಲ ರೀಸನ್ ಏನಂತ, ಏನಕ್ಕೋ ಅಳ್ತಿದ್ದೀನಿ ಅಂತ ಅಂದ್ಕೊಂಡು ನಾನು ಏನಿಲ್ಲ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾ ಇದ್ದೆ. ಬಟ್ ನಾನು ಅಳ್ತಾ ಇದ್ದಿದ್ದು ರೀಸನ್ನೇ ಅದಕ್ಕೆ, ಬಿಟ್ಟು ಹೋಗಬೇಕಲ್ಲ ಅನ್ನೋ ಒಂದು ರೀಸನಿಗೆ. ಸೊ ಅವನಿಗೆ ಹೇಳಿಲ್ಲ ನಾನು ಇಲ್ಲಿವರೆಗೂ, ಇವಾಗಲೇ ಈ ವಿಡಿಯೋದಲ್ಲೇ ಹೇಳ್ತಿರೋದು. ಅವಾಗೇನಾದರೂ ಹೇಳ್ಕೊಂಬಿಟ್ರೆ ಅಷ್ಟೇ, ಅವನು ನನ್ನ ಕಳಿಸ್ತಾನೆ ಇರಲಿಲ್ಲ. ಸೊ ಹಾಗಾಗಿ ನಾನು ಏನೂ ಹೇಳ್ಕೊತಾನೆ ಇರಲಿಲ್ಲ. ಪಾರ್ಟಿ ಹಾಲಿಂದ ಹೊರಡಬೇಕು ಅಂತ ಅಂದಾಗಲೇ ನನಗೆ ತುಂಬಾ ಅಳು ಬಂತು. ಸೊ ಕಿರಣನ್ನ ಮಿಸ್ ಮಾಡ್ಕೊತೀನಲ್ಲಪ್ಪ ಅಂತ ಅಂದ್ಬಿಟ್ಟು ತುಂಬ ಬೇಜಾರಾಗ್ತಾಯಿತ್ತು ನನಗಂತೂ. ಇವನ್ ಕಿರಣನ್ನು ಕೂಡ ತಪ್ಕೊಂಡು ತುಂಬ ಅತ್ತೆ ನಾನು. ಅವನು ಕೂಡ ತುಂಬ ಎಮೋಷ್ನಲ್ ಆದ. ಬಟ್ ಜಾಸ್ತಿ ಅವ್ನು ತೋರಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಬಟ್ ನನಗದು ಗೊತ್ತಾಯಿತು. ಅದಾದಮೇಲೆ ಅಮ್ಮನ ಮನೆಗೆ ಹೋದ್ಮೇಲೂ ಕೂಡ ನನಗೆ ಒಂದು ಫೋರ್ ಫೈವ್ ಡೇಸ್ ತುಂಬಾ ಕಷ್ಟ ಅನ್ನಿಸ್ತಾ ಇತ್ತು. ಸಖತ್ ಮಿಸ್ ಮಾಡ್ಕೊತಾ ಇದ್ದೆ ನಾನಂತೂ ಅವನನ್ನು, ಯಾಕೆ ಅಂತಲೇ ಗೊತ್ತಿಲ್ಲ. ಅವ್ನು ಬಂದು ಹೋಗ್ತಾ ಇದ್ದ, ಬಟ್ ಆದರೂ ನನಗೆ ಅವನ ಜೊತೆನೇ ಇರಬೇಕು ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ನಾನು ಕೆಲಸ ಬೇರೆ ಬಿಟ್ಟಿದ್ರಿಂದ ಮನೇಲೇ ಇರ್ತಾ ಇದ್ವಿ. ಬೆಳಗ್ಗೆ ಹೊತ್ತೆಲ್ಲ ಅವ್ನು ಮನೇಲೇ ಇರ್ತಾ ಇದ್ದ. ಒಂದು ಹನ್ನೆರಡು ಗಂಟೆವರೆಗೂ ಮಲ್ಕೊತಾ ಇದ್ದ ಅಷ್ಟೇ, ಆಮೇಲೆ ಎದ್ದು ಬಿಡ್ತಾ ಇದ್ದ. ಇಲ್ಲ ಅಂತಂದರೆ ಅವ್ನು ಸಂಜೆವರೆಗೂ ಹೇಳ್ತಾನೆ ಇರಲಿಲ್ಲ ನಾರ್ಮಲಾಗಿ. ನಾನು ಇರ್ತಿದ್ದೆ ಅಂತ ಹೇಳಿಬಿಟ್ಟು ಹನ್ನೆರಡು ಗಂಟೆಗೆ ಎದ್ದು ಬಿಡ್ತಾ ಇದ್ದ. ಸೊ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕಂತ ಹೇಳಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಎಮೋಷ್ನಲ್ ಆದೆ ಕೂಡ ನಾನು.
ಜೊತೆಗೆ ಅಮ್ಮನ ಮನೆಗೆ ಹೋಗ್ತಿದ್ದೀನಿ ಅನ್ನೋ ಖುಷಿನೂ ಕೂಡ ಡೆಫಿನೆಟಾಗಿ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ನಾನು ಪ್ರೆಗ್ನೆಂಟ್ ಆದಾಗ್ಲಿಂದನೂ ಕೂಡ ನಾನು ಅಮ್ಮನ ಮನೆಗೆ ಜಾಸ್ತಿ ಹೋಗೇ ಇರಲಿಲ್ಲ. ಹಾಗಾಗಿ ಅದೊಂದು ಆಸೆ ಇದ್ದೇ ಇರುತ್ತೆ. ನನಗೆಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಆಸೆ ಇದ್ದೇ ಇರುತ್ತೆ ಅವ್ರ ಅಮ್ಮನ ಕೈಯಲ್ಲಿ ಅಮ್ಮನ ಕೈಯಲ್ಲಿ ಕೆಲವೊಂದಷ್ಟು ಸೇವೆಗಳನ್ನ ಮಾಡಿಸ್ಕೊಳ್ಬೇಕು ಅನ್ನೋದು ಡೆಫಿನೆಟಾಗಿ ಇದ್ದೇ ಇರುತ್ತೆ. ನನಗೆ ಅಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಅದೊಂದು ಆಸೆ ಇದ್ದೇ ಇರುತ್ತೆ. ಒಂಥರ ಮಿಕ್ಸ್ಡ್ ಎಮೋಷನ್ಸ್ ಅಂತಲೇ ಹೇಳ್ಬೋದು. ಇವನ್ ಮದುವೆ ಟೈಮಲ್ಲೂ ಹಂಗೆ ಆಗ್ತಿರುತ್ತಲ್ವ ನಮಗೆ, ಆ ರೀತಿದೆ ಫೀಲಿಂಗ್ ಒಂಥರ. ಸೊ ಗೈಸ್, ಇದು ನನ್ನ ಸೀಮಂತದ ವ್ಲಾಗ್. ನಾನೇನಾದರೂ ಈ ವ್ಲಾಗಲ್ಲಿ ತಪ್ಪಾಗಿ ಮಾತಾಡಿದರೆ, ನಿಮಗೇನಾದರೂ ಸರಿ ಅನಿಸಿಲ್ಲ ಅಂತಂದರೆ ಪ್ಲೀಸ್ ಕ್ಷಮಿಸಿ. ಸೊ ಹಾಗೇನಾದರೂ ಇತ್ತು ಅಂತಂದರೆ ನೀವು comment ಮಾಡ್ಬೋದು, ಡೆಫಿನೆಟ್ಲಿ ನಾನು ಅದನ್ನು ತಿದ್ಕೊಳ್ತೀನಿ. ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ನನ್ನ ವಾಯ್ಸ್ ಒಂದು ಸ್ವಲ್ಪ ನಿಧಾನಕ್ಕೆ ಕೇಳಿಸ್ತಾ ಇರ್ಬೋದು, ಸಾರಿ. ಸೊ ಯಾರ್ಯಾರು ನನ್ನ ಸೀಮಂತಕ್ಕೆ ಬಂದಿದ್ರು, ಸೊ ಸೀಮಂತಕ್ಕೆ ಬಂದಿರೋರಲ್ಲಿ ಯಾರಾದರೂ ಈ ವ್ಲಾಗ್ನ ನೋಡ್ತಿದ್ರೆ thank you so much ಸೀಮಂತಕ್ಕೆ ಬಂದಿದ್ದಕ್ಕೆ. ಆ್ಯಂಡ್ ತುಂಬ ಅಂದರೆ ತುಂಬ ಚೆನ್ನಾಗಿ ಸೀಮಂತ ಫಂಕ್ಷನ್ ಆಯಿತು. ಸೊ ಯಾ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಿಮಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ comment ಮಾಡ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ನನಗೆ ಪಿನ್ ಮಾಡಿ. ಜೊತೆಗೆ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ like ಮಾಡಿ, share ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಸೊ ಅವರೆಲ್ರಿಗೂ ಕೂಡ ಈ ವಿಡಿಯೋನ share ಮಾಡಿ, ಅವ್ರ ಹತ್ರನೂ ಕೂಡ subscribe ಮಾಡಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಈ ವಿಡಿಯೋಗೆ ಒಂದು like ಮಾಡೋದನ್ನು ಮರಿಬೇಡಿ. ನನಗೆ ಯಾವ ಪಾಪು ಆಗುತ್ತೆ ಏನು ಅನ್ನೋದನ್ನು ಗೆಸ್ ಮಾಡಿ ಅಂತ ನಾನು ಹೇಳಲ್ಲ, ಯಾಕಂದರೆ ನಾನು ಆಲ್ರೆಡಿ ನನ್ನ ಡೆಲಿವರಿ ವ್ಲಾಗ್ನ ನಿಮ್ಮ ಜೊತೆಲಿ share ಮಾಡಿದ್ದೀನಿ. ಸೊ ಯಾವ ಪಾಪು ಆಗಿದೆ ಏನು ಎಲ್ಲನೂ ಕೂಡ ನಿಮಗೆ ಆ ವಿಡಿಯೋದಲ್ಲಿ ಸಿಗತ್ತೆ. ಸೊ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ನೀವು ಆ ವ್ಲಾಗ್ನ ಹೋಗಿ ಚೆಕ್ ಮಾಡ್ಬೋದು. subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಒಂದು ಸಣ್ಣ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ, ಸೊ that ನಾನು ಮಾಡೋ ವೀಡಿಯೋಸ್ಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ಆಲ್ರೆಡಿ subscribe ಮಾಡ್ಕೊಂಡಿರೋರು ಪ್ಲೀಸ್ ಆ ಒಂದು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.